ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಮಳಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬಂಗಾರ ಬೆಂಚ್ಗೆ ಹೋಗುವ ರಸ್ತೆ ಖಾಸಗಿ ವ್ಯಕ್ತಿಗಳ ಕಾರಣಗಳಿಂದಾಗಿ ಎರಡು ತಿಂಗಳಿಂದ ಬಂದ್ ಆದ ಕಾರಣ ಸಾರ್ವಜನಿಕರು ಸಾಕಷ್ಟು ಹೋರಾಟ ಮಾಡಿರೋದನ್ನ ನೀವೆಲ್ಲರೂ ನೋಡಿದ್ದೀರಿ ಜೊತೆಗೆ ತಾಲೂಕಾ ಆಡಳಿತ ಸಾರ್ವಜನಿಕರೊಂದಿಗೆ ಮತ್ತು ವ್ಯಕ್ತಿಗಳೊಂದಿಗೆ ಗ್ರಾಮ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಈ ವಿಷಯದ ಕುರಿತು ಸಾಕಷ್ಟು ಬಾರಿ ಮಾತುಕತೆ ನಡೆಸಿದ್ರು ಸಾಧ್ಯವಾಗದಿದ್ದಾಗ ಇಂದು ಬೆಳಗ್ಗೆ ತಾಲೂಕು ದಂಡಾಧಿಕಾರಿಗಳಾದ ಮಹಾದೇವ್ ಸನಮುರಿ, ಜಮಖಂಡಿ ಉಪ ವಿಭಾಗಾಧಿಕಾರಿಗಳು, ಬಾಗಲಕೋಟೆ ಜಿಲ್ಲಾ ಎಸ್ ಪಿ ಅಮರ್ನಾಥ್ ರೆಡ್ಡಿಯವರು, ಮುಧೋಳ್ ಸಿಪಿಐ ಮಹಾದೇವ್ ಶಿರಹಟ್ಟಿಯವರು ಮತ್ತು ಮುಧೋಳ್ ಪಿಎಸ್ಐ ಅಜಿತ್ ಕುಮಾರ್ ಹೊಸಮನಿಯವರು ಸಾಕಷ್ಟು ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳನ್ನು ಕರೆದುಕೊಂಡು ಸಾರ್ವಜನಿಕರಿಂದ ತೊಂದರೆಯಾಗದಂತೆ ಭದ್ರತೆ ನೀಡಿದರು ಮಾನ್ಯ ತಾಲೂಕು ದಂಡಾಧಿಕಾರಿಗಳಾದ ಮಹಾದೇವ್ ಸನಮುರಿ ಹಾಗೂ ಜಮಖಂಡಿ ಎಸಿ ಶ್ರೀಮತಿ ಶ್ವೇತಾ ಬೇಡಿಕರ್ ಅವರು ರಸ್ತೆಗೆ ಬೇಕಾದಷ್ಟು ಜಾಗವನ್ನ ಖಾಸಗಿ ವ್ಯಕ್ತಿಗಳ ಜೊತೆ ಸಂಧಾನ ಮಾಡುವಲ್ಲಿ ಯಶಸ್ವಿಯಾಗಿ ಸಾರ್ವಜನಿಕರಿಗೆ ಮತ್ತು ಐನೂರು ಜನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಮಾಡಲು ತಾಲೂಕಾ ಆಡಳಿತ ಅನುಕೂಲ ಮಾಡಿಕೊಟ್ಟಿದೆ ಇದಕ್ಕೆ ಸಾರ್ವಜನಿಕರು ತಾಲೂಕಾ ಆಡಳಿತಕ್ಕೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ Bureau report JBTV News Mudhol ಈ ಸುದ್ದಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಜೆಬಿ ಟಿವಿ ನ್ಯೂಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿರಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮೊನ್ನೆ ನಿಮ್ ಇದ್ರ ಮಾಡಿದ್ನಲ್ಲ ಸರ್, ಇದ್ರಾಗ ವ್ಯವಸ್ಥೆ. ಅಲ್ಲಿ ಗ್ರಾಮ ಪಂಚಾಯತ್ ಒಳಗ್ ಹೋದ್ರ ಎರಡ್ ಅಕ್ಕಾವ. ನಾವು ಮಳಲಿ ಗ್ರಾಮದಲ್ಲಿದ್ದೀವಿ. ಆ, ಎರಡು ತಿಂಗಳ ಹಿಂದಿನಿಂದನ ಸಾಕಷ್ಟು ಈ ರಸ್ತೆ ಸಲುವಾಗಿ ಸಾಕಷ್ಟು ಸಮಸ್ಯೆಗಳಿತ್ತು. ಸಾರ್ವಜನಿಕರೊಂದಿಗೆ ನಾವು ಇರ್ತೀವಿ ಅಂತ ಹೇಳಿದೀವಿ. ಇವತ್ತು ಮಳಲಿ ಗ್ರಾಮದಾಗ ಬಂದಿದೀವಿ. ಆ ರಸ್ತೆ ಸಮಸ್ಯೆ ನೀವು ತಾಲೂಕು ಆಡಳಿತದವ್ರು ಇವತ್ತು ಬಗೆಹರಿಸಿದಾರೆ, ತಾವೆಲ್ಲರೂ ನೋಡ್ಬೋದು. ಆ ರಸ್ತೆಯನ್ನ ಮಾಡ್ತಾ ಇದಾರೆ. ಎರಡು ಪಾರ್ಟಿಯನ್ ಎರಡು ಪಾರ್ಟಿಯವ್ರ ಜೊತೆ ಮಾತಾಡಿದಾರ. ಮಾತಾಡಿ ಸಮಸ್ಯೆ ಬಗೆಹರಿಸಿ ಇವತ್ತು ರಸ್ತೆಯನ್ನು ಕೂಡ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ತಾ ಇದಾರೆ ತಾಲೂಕು ಆಡಳಿತದವರು. ಆ, ಇದರಿಂದ ಈ ಸ- ಈ ರಸ್ತೆ ಸಮಸ್ಯೆಯಿಂದ ಸಾಕಷ್ಟು ನೋಡಿದ್ರಿ, ಇವತ್ತು ಹೆಣ್ಣು ಮಕ್ಕಳಾಗಿರ್ಬೋದು, ಶಾಲೆ ಮಕ್ಕಳಿಗೆ ಸಾಕಷ್ಟು ತೊಂದರೆ ಆಗಿತ್ತು. ಅದ್ರ ಜೊತೆಗೆ ಇದ್ರ ಒಂದು ಹನ್ನೆರಡು ಕಿಲೋಮೀಟರ್ ಅಥವಾ ಹದಿನೈದು ಕಿಲೋಮೀಟರ್ ದೂರ ಸುತ್ತ ಹಾಸಿ ಬರ್ಬೇಕಾಗಿತ್ತು ಈ ರಸ್ತೆ. ಇಲ್ಲಿ ರಸ್ತೆ ಬಂದಾಗಿದ್ರಿಂದ ಇವತ್ತು ಎಲ್ಲಾ ತಾಲೂಕು ಆಡಳಿತವ್ರು, ಎಸ್ ಪಿ ಅವ್ರು ಇರ್ಬೋದು, ಸಿ ಪಿ ಅವ್ರು ಇರ್ಬೋದು, ಅದ್ರ ಜೊತೆಗೆ ತಹಸೀಲ್ದಾರ್ ಅವ್ರು ಇರ್ಬೋದು, ಎ ಸಿ ಮೇಡಮ್ ಅವ್ರು ಕೂಡ ಇಲ್ಲಿ ಬಂದಿದ್ದಾರೆ. ಸ್ಥಳೀಯವಾಗಿ ಬಂದು ಸಾರ್ವಜನಿಕರ ಸಮಸ್ಯೆಯನ್ನು ಇವತ್ತು ಹೋಗ್ಲಾಡ್ಸಕ್ಕೆ ಇವತ್ತು ರಸ್ತೆಯನ್ನ ಅನು ನೋಡ್ ನೀವೆಲ್ಲ ನೋಡ್ತಾ ಇದೀರಿ, ರಸ್ತೆಯನ್ನ ಮಾಡ್ತಾ ಇದಾರೆ. ಅದ್ರ ಜೊತೆಗೆ ನಾವು ಹೇಳಿದ್ವಿ, ಜೆ ಬಿ ಟಿ ಅವ್ರು ನಿಮ್ ಜೊತೆ ನಾವು ಇರ್ತೀವಿ, ಸಮಸ್ಯೆ ಬಗೆಹರಿತಾರ ಅಂತ. ಸಾರ್ವಜನಿಕರೊಂದಿಗೆ ಇವತ್ತು ರಸ್ತೆ ಅನು ಅನು ಆಗೈತಿ. ಅವ್ರ ಜೊತೆ ಇವತ್ತು ಕೂಡ ನಾವು ಇದೀವಿ. ಈ ಸಮಸ್ಯೆ ಬಗೆಹರ್ತೈತಿ. ಇದು ಜೆ ಬಿ ಟಿ ಅವ್ರ ಎಫೆಕ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ನಾವು ಎರಡ್ ಸರಿ ಇದನ್ನ ನ್ಯೂಸ್ ಮಾಡಿದ್ವಿ. ತಾಲೂಕು ಆಡಳಿತದವ್ರದ್ದು ಏನೇನೈತೆ ಅದ್ರ ಬಗ್ಗೆ ಎಲ್ಲ ನ್ಯೂಸ್ ಮಾಡಿದ್ವಿ. ಸಾರ್ವಜನಿಕರನ್ನು ಇವತ್ತು ಮಾತಾಡ್ಸಿದೀವಿ. ಸಾಕಷ್ಟು ಜನನು ಕೂಡ ನಮ್ ಮಾಧ್ಯಮಕ್ಕೆ ಧನ್ಯವಾದಗಳನ್ನ ಅರ್ಪಿಸಿದಾರೆ. ಇವತ್ತು ತಾಲೂಕು ಆಡಳಿತವರು ಸಾಕಷ್ಟು ಎಚ್ಚೆತ್ತುಕೊಂಡು ಈ ಸಮಸ್ಯೆ ಬಗೆಹರಿಸಬೇಕಾದಂತ ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲರೂ ಕೂಡ ಇವತ್ತ ಇಲ್ಲಿ ಬಂದು ಸ್ಥಳೀಯವಾಗಿ ಬಂದು ನಿಂತ್ಕೊಂಡು ಎಸ್ ಪಿ ಅವ್ರು ಬಂದು ಸಾರ್ವಜನಿಕರು ರಸ್ತೆಯನ್ನು ಇವತ್ತು ಅನುವು ಮಾಡಿಕೊಟ್ಟಿದ್ರು. ಇವತ್ತು ಸಾಯಂಕಾಲ ಮಟ್ಟಿಗೆ ರಸ್ತೆ ಪ್ರಾರಂಭ ಆಗ್ತೈತೆ ಅಂತ ಹೇಳ್ತಾ ಇವತ್ತು ಜೆ ಬಿ ಟಿವಿಯಿಂದನೂ ಕೂಡ ತಾಲೂಕು ಆಡಳಿತದವರಿಗೆ ಮತ್ತು ನಮ್ಮ ಜೊತೆ ಸಾಕಷ್ಟು ಜನ ಸ್ಪಂದಿಸಿದಾರೆ. ಅನುಕೂಲ ಆಗೈತಿ ನಮ್ಮ ನ್ಯೂಸ್ನಿಂದ ಅಂತೇಳಿ ಅವರಿಗೆ ಧನ್ಯವಾದಗಳು ಅರ್ಪಿಸ್ತಾರೆ. ಎರಡು ತಿಂಗಳಿಂದ ಸಾಕಷ್ಟು ಸ್ಕೂಲ್ ಮಕ್ಕಳಿಗೆ ರಸ್ತೆ ತೊಂದರೆ ಆಗಿತ್ತು. ಗರ್ಭಿಣಿಯರು ಮತ್ತು ರೈತರಿಗೆ ಇಲ್ಲಿ ಓಡಾಡಕ್ಕೆ ಬಹಳ ಸಮಸ್ಯೆ ಇತ್ತು. ಜನ ಬ್ಲೇಮ್ ಮಾಡ್ತಾ ಇದ್ರು, ಇಲ್ಲ ತಾಲೂಕು ಆಡಳಿತದ ವೈಫಲ್ಯದಿಂದ ನಮ್ಮ ರಸ್ತೆ ಆಗ್ತಾ ಇಲ್ಲ ಅಂತ ಹೇಳಿ. ಇವತ್ತೆಲ್ಲ ತಾಲೂಕು ಆಡಳಿತದವರೆಲ್ಲ ನಿಂತ್ಕೊಂಡು ರಸ್ತೆ ಏನ್ ಮಾಡ್ಕೊಡ್ತಾ ಇದಾರೆ. ಸಾಕಷ್ಟು ಸಮಸ್ಯೆಗಳಿದ್ರು ಅದನ್ನೆಲ್ಲ ಬಗೆಹರಿಸ್ಕೊಂಡು ಇವತ್ತು ರಸ್ತೆ ಯಶಸ್ವಿಯಾಗಿ ರಸ್ತೆ ಏನ್ ಮಾಡಿದಾರೆ. ಅದ್ರ ಬಗ್ಗೆ ಎ ಸಿ ಮೇಡಮ್ ಇರ್ತಾರ, ಅವ್ರು ಅದ್ರ ಬಗ್ಗೆ ಏನ್ ಹೇಳ್ತಾರ ಅಂತ ಕೇಳೋಣ.
ಮಳಲಿ ಗ್ರಾಮಕ್ಕೆ ಹೋಗುವಂತಹ ರಸ್ತೆಗೆ ಒಂದು ತಿಂಗಳು ಎರಡು ತಿಂಗಳಿನಿಂದ ಗ್ರಾಮಸ್ಥರು ಮತ್ತು ಏನು ರಸ್ತೆ ಬ್ಲಾಕ್ ಆಗಿದ್ದಕ್ಕೆ ಗ್ರಾಮಸ್ಥರ ದೂರು ಇತ್ತು. ತಹಶೀಲ್ದಾರ್ ಹಂತದಲ್ಲಿ ಬಹಳಷ್ಟು ಪ್ರಕ್ರಿಯೆಗಳಾದ ನಂತರ, ವಿಚಾರಣೆಗಳಾದ ನಂತರ ನಾವು ಏನು ಎಂಜಾಯ್ಮೆಂಟ್ನಲ್ಲಿ ಒಂದು ಐವತ್ತು ವರ್ಷಗಳಿಂದ ರಸ್ತೆ ಇತ್ತು, ಆ ಬಳಕೆ ಮಾಡುವಂಥ ರಸ್ತೆ, ಅದನ್ನು ಇವತ್ತು ತೆರವುಗೊಳಿಸಿ ರಸ್ತೆಯನ್ನು ಮಾಡ್ಲಿಕ್ಕತ್ತೀವಿ. ಯಾವುದೇ ರೀತಿ ಸಮಸ್ಯೆ ಇಲ್ಲ. ಗ್ರಾಮಸ್ಥರು ಸಹ ಸಪೋರ್ಟ್ ಮಾಡಿದ್ದಾರೆ, ಎರಡೂ ಕುಟುಂಬಗಳು ಸಹ ನಮಗೆ ಸಪೋರ್ಟ್ ಮಾಡಿದ್ದಾವೆ. ಈಗಾಗಲೇ ನಾವು ರಸ್ತೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಸಂಜೆವರೆಗೂ ರಸ್ತೆ ಕ್ಲಿಯರ್ ಆಗ್ತದೆ. ಸಾರ್ವಜನಿಕರಿಗೆ, ಬಂಗಾರ ಬೆಂಚಿ ಊರಿನವ್ರಿಗೆ, ಮಳಲಿ ಗ್ರಾಮಸ್ಥರಿಗೆ ಎಲ್ಲರಿಗೂ ಸಹಾಯ ಆಗುವಂಥ ಕೆಲಸವನ್ನು ತಹಶೀಲ್ದಾರ್ ನೇತೃತ್ವದ ಟೀಮ್ ಏನಿದೆ ಎಲ್ಲರೂ ಸೇರಿ ಇದನ್ನು ಇವತ್ತು ಮಾಡಿದ್ದಾರೆ.
Thank you.
S P sir ಬರ್ತಾರೇನ್ರಿ? ಹ್ಮ್.
ನಾವು ಮೊನ್ನೆ ಸಾಕಷ್ಟು ನ್ಯೂಸ್ ಮಾಡೋದ್ನಾಗ ಮಾಡ್ತಾ ಇದ್ರು. ಅದ್ರ ಜೊತೆಗೆ ತಾಲೂಕು ಆಡಳಿತದ ಅಂತಂದ್ರೆ ಪೊಲೀಸ್ ಇಲಾಖೆನೂ ಅಷ್ಟೇ ಇಂಪಾರ್ಟೆಂಟ್ ಇತ್ತು. ಇವತ್ತು ಸಾಕಷ್ಟು ಸೆಕ್ಯೂರಿಟಿ ಕೊಟ್ಟಿದಾರ, ಸಿಬ್ಬಂದಿಗಳು ಕರ್ಕೊಂಡ್ ಬಂದಿದಾರ. ಈ ರಸ್ತೆ ಇವತ್ತು ಆಗ್ಬೇಕಂದ್ರೆ ಅವ್ರದ್ದು ಸಾಕಷ್ಟು ಸಹಕಾರ.
ಏನೋ ಸುಖಿನೋ ಭವಂತು ಅಂದಾಗೆ ಎಲ್ಲರೂ ನೆಮ್ಮದಿ ಇರೋ. ಒಬ್ರಿಗಿಬ್ರಿಗೆ ತೊಂದರೆ ಆದ್ರೆ ಇಡೀ ಊರಿಗೆ ತೊಂದರೆ ಆದಂಗ ಅದು. ಇಡೀ ಬಂಗಾರ ಬೆಂಚಿ ಕಟ್ಟಿಗೆಗಳು ಮುನ್ನೂರು ಮನಿ ಏನದಾವ ಸತತ ಒಂದು ಜನ ಜನ ಈ ದಾರಿ ಕೊಡೋದು, ಸ್ಟ್ರೈಕ್ ಮಾಡೋದು ಬಡವ್ರು ನಮಗೆ ನಾಚಿಕೆ ಅನ್ಸಿತ್ತು. ಅದಕ್ಕೆ ತಾಲೂಕು ಆಡಳಿತ ನಮಗೆ ಪ್ರೊಟೆಕ್ಷನ್ ಕೊಡಬೇಕು ಅಂತ ಹೇಳಿ ಲೆಟರ್ ಕೊಟ್ಟು ನಮಗೆ ಫೋರ್ಸ್ ಸಿಕ್ಕಾಪಟ್ಟೆ ಫೋರ್ಸ್ ತಗೊಂಡು ಯಾರಿಗೆ ತೊಂದರೆ ಆಗಬಾರ್ದು ಅನ್ನೋದು ನಮ್ದು ಉದ್ದೇಶ. ಯಾರೇ ಇವ್ರಿಗೆ, ಇವರಿಂದ ಅವ್ರಿಗೆ ಅಥವಾ ಊರಿಂದ ಅವ್ರಿಗೆ. ದೊಡ್ಡವರಿದ್ದಾಗ ನಾವು ಮಾತಾಡೋದು ಬೇಡ ಅಂತ.
ಸರ್, ಇವತ್ತು ಸಾಕಷ್ಟು ನೀವು ಪೊಲೀಸ್ ನಾವು ಇಲ್ಲಿ ಮುಂಜಾನೆಯಿಂದ ನಿಂತು ನೋಡ್ತಾ ಇದ್ವಿ, ಮಾಧ್ಯಮದವ್ರು ಹಾಕೊಂಡು ಅವ್ರ ಕಂಪೌಂಡ್ ಅವ್ರ ಜೋಡಿ ಮಾತಾಡಿದ್ವಿ. ಅವ್ರಿಲ್ಲ ನಮ್ದು ಏನ್ ಕಾಂಪೌಂಡ್ ತೆಗೀರಿ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಬೇಡ, ಅವ್ರದ್ದು ಅವ್ರದ್ದು ತಗೊಂಡು ನಾವಂತೂ ಕೊಡಾಕ್ ರೆಡಿ ಇದೀವಿ, ಅವ್ರ ಕಡೆನೂ ಕೊಡಾಕ್ ರೆಡಿ ಇದಾರೆ. ಇವತ್ತು ನಾವು ಸಾರ್ವಜನಿಕವಾಗಿ ಅನುಕೂಲ ಮಾಡಿ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ನೀವೇ ಏನ್ ಹೇಳ್ತಾ ಇದ್ರಿ?
ಸರ್, ನನ್ನ ಹೆಸರು ಭೀಮಪ್ಪ ಇಸ್ಕನವ್ರ ಅಂತ ಹೇಳಿ. ನಾವು ಸತತ ಒಂದು ತಿಂಗಳ ಹೋರಾಟದ ಪ್ರಯುಕ್ತವಾಗಿ, ಎರಡು ತಿಂಗಳ ಪ್ರಯುಕ್ತವಾಗಿ ನಮ್ಮ ಜೊತೆ ತಾಲೂಕು ಆಡಳಿತ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ನಮ್ಮ ಜೊತೆ ನಮ್ಮ ಬೆನ್ನಿಗಿತ್ತು. ಆ ಒಂದು ಉದ್ದೇಶದಿಂದ ನಮ್ಮ ಜೊತೆಗೆ ಸತತವಾಗಿ ಬೆನ್ನೆಲುಬಾಗಿ ನಿಂತಿದ್ರು. ಸೊ ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ನಮಗೆ ಒಂದು ಆ, ರಸ್ತೆಯನ್ನ ಆ, ಆಗಿ ತಾಲೂಕು ಆಡಳಿತ ನಮ್ಮ ಜೊತೆ ನಿಂತು ರಸ್ತೆ ಮಾಡಿಕೊಟ್ಟಿದೆ. ಅವರಿಗೆ ನಮ್ಮ ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ನಾವು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಗೆ ಜೆ ಬಿ ಟಿ ಅವ್ರ ಒಂದು ವಾರ ಗ- ಒಂದು ತಾಲೂಕು ಆಡಳಿತ ಒಂದು ವಾರದ ಮಟ್ಟಿಗೆ ಗಡುವನ್ನು ಕೊಟ್ಟಿತ್ತು. ತಾಲೂಕು ಆಡಳಿತ ಬಂದು ಈ ಒಂದು ರಸ್ತೆ ನಿರ್ಮಾಣ ಮಾಡಿ.
ಶಾಲಾ ಮಕ್ಕಳಿಗೆ ಮತ್ತು ಗರ್ಭಿಣಿಯರಿಗೆ, ರೈತಾಪಿ ಜನರಿಗೆ ಈ ರಸ್ತೆಯಿಂದ ಸಾಕಷ್ಟು ತೊಂದರೆ ಆಗಿತ್ತು. ಇವತ್ತು ತಾಲೂಕು ಆಡಳಿತ ಮುಂದೆ ನಿಂತುಕೊಂಡು ಆ, ಪೊಲೀಸ್ ಇಲಾಖೆ ಸಾಕಷ್ಟು ಸೆಕ್ಯೂರಿಟಿ ಒಳಗ ಇವತ್ತು ಈ ರಸ್ತೆಯನ್ನ ಸರಿ ಮಾಡ್ತಾ ಇದ್ದಾರೆ ಸಾರ್ವಜನಿಕರಿಗೆ ಅನುಕೂಲ ಮಾಡೋ ದೃಷ್ಟಿಯಿಂದ. ಅದಕ್ಕಾಗಿ ನೀವು ಮೊನ್ನೆ ಸಾಕಷ್ಟು ಮಾತಾಡಿದ್ರಿ, ನಮಗೊಂದು ವಾರದ ಗಡುವು ಕೊಡ್ತೀವಿ, ಆ, ನೀವು ರಸ್ತೆ ಸರಿ ಮಾಡ್ಲಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ, ಇಲ್ಲೇ ನಾವೆಲ್ಲ ಸಾಯ್ತೀವಿ ಅಂತೇಳಿ ನೀವು ಹೇಳಿದ್ರಿ ಮೊನ್ನೆ. ಇವತ್ತು ತಾಲೂಕು ಆಡಳಿತ ಮುಂದೆ ನಿಂತ್ಕೊಂಡು ಸಾಕಷ್ಟು ಸಮಸ್ಯೆಗಳಿದ್ರು ಕೂಡ ಸೆಕ್ಯೂರಿಟಿ ಒಳಗೆ ಇಟ್ಕೊಂಡು ಅವ್ರು ರಸ್ತೆಯನ್ನು ಮಾಡಿದಾರೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಹೇಳ್ತಾ ಇದ್ದೀರಿ? ಏನು?
ಸರ್, ಇದ್ರ ಬಗ್ಗೆ ಏನಂತ ತಾಲೂಕು ಆಡಳಿತಕ್ಕಾಗಲಿ ಜಿಲ್ಲಾಡಳಿತಕ್ಕಾಗಲಿ ಅಭಿನಂದನೆ ಸಲ್ಲಿಸ್ತೀವಿ. ಮತ್ತು ಏನಂತ ನ್ಯಾಯಬದ್ಧವಾಗಿ ಮಾಡ್ಬೇಕಂತ ನಮ್ದು ಇಷ್ಟ ವಿಚಾರ. ಅವ್ರಿಗೂ ಅವ್ರಿಗೂ ದೋಖ ಆಗಬಾರ್ದು, ಇವ್ರಿಗೂ ಆಗಬಾರ್ದು, ಇಬ್ಬರು ನಮ್ಮವ್ರ ಸರ್. ಅದಕ್ಕೆ ಇಷ್ಟು ಹೇಳಿ ನಿಮ್ಮ ಜಿ ಬಿ ಟಿ ಬಿ ಅವರು ಮಾನ್ಯ ಪ್ರಚಾರ ಮಾಡಿದ್ದಕ್ಕೆ ನಮ್ಮ ಜೋಡಿ ಇರ್ತಾನೆ ಅಂದಿದ್ರಿ, ನಿಮಗೂ ಧನ್ಯವಾದಗಳು ಹೇಳ್ತೀವಿ. ಮುಂದೆ ತಹಸೀಲ್ದಾರ್ ಸಾಹೇಬರು ಅವರು ನಮ್ಮ ಕೆಲಸ ಮಾಡ್ಯಾರ. ಸಿ ಪಿ ಐ ಸಾಹೇಬ್ರು ಅನ್ಕೋ ಸತತ ನಾವು ಪಾಪ ಅವ್ರಿಗೆ ಭಾಳ ಇದನ್ನ ಫೋನ್ ಮಾಡಿ ಮಾಡಿ ನಾವು ಭಾಳ ಟಾರ್ಚರ್ ಕೊಡ್ತೀವಿ. ಸಿ ಪಿ ಐ ಸಾಹೇಬ್ರಿಗಾತು, ಡಿ ಎಸ್ ಪಿ ಸಾಹೇಬ್ರಿಗಾತು, ಎ ಸಿ ಸಾಹೇಬ್ರಿಗಾತು, ಮುಂದೆ ತಹಸೀಲ್ದಾರ್ ಅನ್ಕೋ ನಮ್ಮ ಫೋನ ಪಾಪ ಕಡೆಗೆ ನಮ್ಮ ಫೋನ ರಿಸೀವ್ ಮಾಡಲಿಲ್ಲ. ಆ ಪೊಸಿಷನ್ದಾಗ ನಾವು ಅವ್ರಿಗೆ ಭಾಳ ಇದನ್ನ ಮಾಡೀವಿ. ಅದನ್ನ ಮಾಡಿದಕ್ಕೆ ನಮಗೆ ಪ್ರತಿಫಲ ಸಿಕ್ಕೈತಿ. ನನ್ನ ಅನಿಸಿಕೆ ಪ್ರಕಾರ ಇದು ರೋಡ ಹೆಂಗೆ ಮಾಡಿದ್ರು ಏನು ಮಾಡಿದ್ರು ನಮಗೆ ಆಫೀಸರ್ಗೆ ಗುರುತು. ಬಸ್ ಹೋಗುವಂಗೆ ಆಗ್ಬೇಕು, ಬಸ್ಸು ಟ್ಯಾಕ್ಟ್ರು ಡಬಲ್ ಟೇಲರ್ ಹೊಳಬೇಕಿಲ್ಲ. ಅದಕ್ಕೆ ಅದನ್ನ ಅಷ್ಟು ಮಾಡಿಕೊಡತ್ತೇಳಿ ನಮ್ಗೆ ನಿಮ್ಮ ತಾಲೂಕು ಆಡಳಿತಕ್ಕೆ ಜಿಲ್ಲಾ ಆಡಳಿತಕ್ಕೆ ಎಲ್ಲ ಧನ್ಯವಾದಗಳು ಹೇಳಿ, ಮುಂದೆ ಇನ್ನೊಂದು ಯಾರಿಗೂ ಅವ್ರಿಗೂ ತೊಂದರೆ ಆಗಬಾರ್ದು, ಅವ್ರಿಗೂ ಆಗಬಾರ್ದು, ಇಬ್ಬರು ನಮ್ಮವ್ರ, ಹೌದಲ್ಲ ಸರ್? ಯಾರಿಗೂ ಅನ್ಯಾಯ ಆಗಲ್ಲ, ನಮ್ಮ ತಾಲೂಕು ಆಡಳಿತ ಮಾಡ್ತದೆ ಅಂತೇಳಿ ನನ್ನ ಆಸೆ ಐತಿ. ನಾನು ಮಾತು ಮುಗಿಸ್ತೀನಿ, ನಮಸ್ಕಾರ.
ರಸ್ತೆಯಿಂದ ಸಾಕಷ್ಟು ತೊಂದರೆ ಆಗಿತ್ತು. ಅದನ್ನ ನೀವು ಒಂದಿಟ್ಟು ಸಾರ್ವಜನಿಕ ರಸ್ತೆ ಸಲುವಾಗಿ ಜಮೀನು ಬಿಟ್ಟು ಕೊಟ್ರ ಅದ್ರ ಬಗ್ಗೆ ನಿಮ್ಮ
ಸರ್ ನಮಸ್ಕಾರ, ಮುಖ್ಯ ಕಲ್ಲಪ್ಪ ಸಾರೋಡ್ ಅಂತೇಳಿ. ಇಲ್ಲಿ ಸಾರ್ವಜನಿಕರಿಗೆ ರಸ್ತೆ ಬದಲ ಬಹಳ ತೊಂದರೆ ಆಗಿತ್ತು. ಆದ ಕಾರಣ ನಾವು ನಮ್ಮ ಜಮೀನದಲ್ಲಿ ಹನ್ನೆರಡರಿಂದ ಹದಿಮೂರು ಫೂಟ್ ಅಗಲ, ಒಂದು ನೂರ ನಲ್ವತ್ತು ಫೂಟ್ ಉದ್ದ, ಆ, ತಾಲೂಕಾ ಆಡಳಿತ ಅವ್ರ ಪರವಾಗಿ ಅವ್ರ ಇದಕ್ಕೆ ಅವ್ರು ಹೇಳಿದಂಗೆ ನಾವು ನಡ್ಕೊಂಡ್ವಿ.
ಏನ್ ನಿಮಗೇನ್ ತೊಂದರೆ ಇಲ್ಲ ರಸ್ತೆ ಬಿಟ್ಟು ಕೊಟ್ಟು?
ಏನ್ ತೊಂದರೆ ಇಲ್ರಿ. ಅವ್ರು ನಮ್ಗೆ ತೊಗೊಂಡಾರ ತಗೊಳ್ರಿ, ನಮ್ಗೇನ್ ತೊಂದರೆ ಇಲ್ಲ. ಸ್ವಲ್ಪ ಕಮ್ ಖುಷಿಯಿಂದನ ಕೊಟ್ಟಿವ್ರಿ.
ಖುಷಿಯಿಂದನ ಖುಷಿಯಿಂದ ಬಿಟ್ಟು ಕೊಟ್ಟು.
ನಮ್ಮ ಕಂಪೌಂಡ್ ಸ್ವಲ್ಪ ಹೋಗೈತಿ, ಹೋದ್ರು ಏನ್ ಚಿಂತಿಲ್ಲ. ಏನ್ ನಮ್ಗೆ ಅದ್ರ ಬದಲು ಖುಷಿ ಐತಿ. ಒಟ್ಟು ನಾಲ್ಕು ನಾಲ್ಕು ಮಂದಿಗೆ ಅನುಕೂಲ ಆಗ್ತೈತೆ ಅಂದ್ರೆ ಭಾಳ ಖುಷಿ ರೀ ನಮ್ಗೆ. ನಮಸ್ಕಾರ.